Jamadar coaching ಸೆಂಟರ್ಗೆ ಸ್ವಾಗತ. ಈಗ ನಾವು police constable, P S I, S D A, F D A ಇನ್ನಿತರೆ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗಾಗಿ ಸಂಭವನೀಯ ಪ್ರಶ್ನೆಗಳನ್ನು ನೋಡ್ ನೋಡಿಕೊಳ್ಳೋಣ. ಅದರಲ್ಲಿ ಮೊದಲನೇದಾಗಿ, ಮೈಸೂರು ರಾಜ್ಯವು ಕರ್ನಾಟಕ ಎಂದು ಹೆಸರು ಪಡೆದದ್ದು ಯಾವಾಗ ಅಂತ ಮೊದಲೇ ಕ್ವಶನ್. ಆಪ್ಷನ್ ಎ ನವೆಂಬರ್ ಒಂದು ಹತ್ತೊಂಬತ್ತು ನೂರ ಐವತ್ತೆರಡು, ಆಪ್ಷನ್ ಬಿ ನವೆಂಬರ್ ಒಂದು ಹತ್ತೊಂಬತ್ತು ನೂರ ಐವತ್ತಾರು, ಆಪ್ಷನ್ ಸಿ ನವೆಂಬರ್ ಒಂದು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು, ಆಪ್ಷನ್ ಡಿ ನವೆಂ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತು. ಸರಿಯಾದ ಉತ್ತರ ಆಪ್ಷನ್ ಸಿ ನವೆಂಬರ್ ಒಂದು ಹತ್ತೊಂಬತ್ತು ನೂರ ಐವತ್ತಾರು ನೋಡ್ರಿ. ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿದೆ. ಅದೇ ತೆರನಾಗಿ ಎರಡನೇ ಪ್ರಶ್ನೆ ಎರಡನೇ ಪ್ರಶ್ನೆ I N S Kadamba ಇದರ ಇನ್ನೊಂದು ಹೆಸರು ಹಾಗೂ ಅದು ಇರುವ ಸ್ಥಳ ಯಾವುದು ಅಂತ ಕ್ವಶನ್ ಕೇಳಿದ್ದಾರೆ. ಆಪ್ಷನ್ ಎ ಪ್ರಾಜೆಕ್ಟ್ ಸಿಬರ್ಡ್ ಇರುವುದು ನರ್ ಕಾರವಾರ ಅಂತ ಹೇಳ್ತಾರೆ. Option B project thunder bolt ಇರುವುದು ಗೋವಾ ರಾಜ್ಯದಲ್ಲಿ ಅಂತ ಹೇಳ್ತಾರೆ. ಆಪ್ಷನ್ ಸಿ ಪ್ರಾಜೆಕ್ಟ್ ಸೀಬರ್ಡ್ ಅಂಕೋಲಾದಲ್ಲಿದೆ ಅಂತ ಹೇಳ್ತಾರೆ. Option D project thunder bolt Udupi ಜಿಲ್ಲೆಯಲ್ಲಿದೆ ಅಂತ ಹೇಳ್ತಾರೆ. ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ ಆಪ್ಷನ್ ಎ ಪ್ರಾಜೆಕ್ಟ್ ಸೀಬರ್ಡ್ ಕಾರವಾರದಲ್ಲಿದೆ. ಎಲ್ಲಿದೆಯಪ್ಪ ಅಂತಂದರೆ ಕಾರವಾರದಲ್ಲಿದೆ ನೋಡ್ರಿ. I N S Kadamba ಇದರ ಇನ್ನೊಂದು ಹೆಸರು ಸೀಬರ್ಡ್, ಪ್ರಾಜೆಕ್ಟ್ ಸೀಬರ್ಡ್ ಕಾರವಾರ ಜಿಲ್ಲೆಯಲ್ಲಿದೆ. ಅದೇ ಥರ ಮುಂದಿನ ಪ್ರಶ್ನೆ, ಮೂರನೇ ಪ್ರಶ್ನೆ, ಬೀಚಿ ಎಂಬುದು ಇವರ ಲೇಖನದ ಹೆಸರಾಗಿದೆ. ಆಪ್ಷನ್ ಎ ಅ ನ Krishnarao, option B Rayasam Bhimasena Rao, option C T P Kailasam, option D Gopal Krishna Adiga. ಸರಿಯಾದ ಉತ್ತರ ಆಪ್ಷನ್ ಬಿ ರಾಯಸಂ ಭೀಮಸೇನ್ ರಾವ್ ನೋಡ್ರಿ. ಅದೇ ಥರನಾಗಿ ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಮೊಘಲರ ಆಳ್ವಿಕೆಯಲ್ಲಿ ಹಿಂದೂಗಳ ಮೇಲಿನ ಧಾರ್ಮಿಕ ತೆರಿಗೆ ಯಾವುದಾಗಿತ್ತಪ್ಪ ಅಂತಂದರೆ ಆಪ್ಷನ್ ಎ ಖರಜ್, ಆಪ್ಷನ್ ಬಿ ಉಶ್ರ್, ಆಪ್ಷನ್ ಸಿ ಜಕಾತ್, ಆಪ್ಷನ್ ಡಿ ಜಜಿಯಾ ನೋಡ್ರಿ. ಸರಿಯಾದ ಉತ್ತರ ಆಪ್ಷನ್ ಡಿ ಜಜಿಯಾ.
option G option D Jizya ಸರಿಯಾದ ಉತ್ತರವಾಗಿದೆ ನೋಡ್ರಿ. ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ, ಸರ್ ಎಂ ವಿಶ್ವೇಶ್ವರಯ್ಯನವರು ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಸ್ಥಾಪಿಸಿದ ಬ್ಯಾಂಕ್ ಯಾವುದು? Option A Syndicate Bank, option B State Bank of Mysuru, option C Canara Bank, option D Vijaya Bank. ಸರಿಯಾದ ಉತ್ತರ option B State Bank of State Bank of Mysuru ನೋಡ್ರಿ. ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಸರಿಯಾದ ಉತ್ತರ. ಅದೇ ಥರ ಮುಂದಿನ ಪ್ರಶ್ನೆ, ಆರನೇ ಪ್ರಶ್ನೆ, ಪ್ರಾಣಿಗಳಲ್ಲಿ ಪ್ರಾಣಿಗಳಲ್ಲಿ ಡ್ಯಾಶ್ದಲ್ಲಿ ಕೊಬ್ಬು ಸಂಗ್ರಹವಾಗುತ್ತದೆ. ಸರಿಯಾದ ಉತ್ತರ ಏರಿಯೋಲಾರ್ ಅಂಗಾಂಶ, ಆಪ್ಷನ್ ಬಿ ಮೃದ್ವಸ್ಥಿ ಅಂಗಾಂಶ, ಆಪ್ಷನ್ ಸಿ ಅಡಿಪೋಸ್ ಅಂಗಾಂಶ, ಆಪ್ಷನ್ ಡಿ ರೆಟಿಕ್ಯುಲರ್ ಅಂಗಾಂಶ. ಸರಿಯಾದ ಉತ್ತರ ಆಪ್ಷನ್ ಸಿ ಅಡಿಪೋಸ್ ಅಂಗಾಂಶ ನೋಡ್ರಿ. ಅಡಿಪೋಸ್ ಅಂಗಾಂಶದಲ್ಲಿ ಪ್ರಾಣಿಗಳ ಕೊಬ್ಬು ಸಂಗ್ರಹಣೆ ಸಂಗ್ರಹಣೆ ಆಗುತ್ತದೆ. ಹ್ಮ್. ಅದೇ ಥರನಾಗಿ ಮುಂದಿನ ಪ್ರಶ್ನೆ, ಏಳನೇ ಪ್ರಶ್ನೆ ಯಾವುದಪ್ಪ ಅಂತಂದರೆ, ಕೆಳಗಿನವುಗಳಲ್ಲಿ ಯಾವುದನ್ನು ಮೂಳೆ ಮುರಿ ಜ್ವರ ಎಂದು ಕರೆಯಲಾಗುತ್ತದೆ? Option A chikungunya, option B dengue ಜ್ವರ, ಆಪ್ಷನ್ ಸಿ ಮೇಲಿನ ಎರಡನ್ನು, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಡೆಂಗ್ಯೂ ಜ್ವರ ನೋಡ್ರಿ. ಮೂಳೆ ಮುರಿ ಜ್ವರ ಅಂತ ಯಾವ್ದು ಕರೀತಾರಪ್ಪ ಅಂತಂದ್ರೆ ಡೆಂಗ್ಯೂ ಜ್ವರಕ್ಕೆ ಕರೀತಾರೆ. ಡೆಂಗ್ಯೂ ಜ್ವರಕ್ಕೆ ಮೂಳೆ ಮುರಿ ಜ್ವರ ಎಂದು ಕರೆಯುತ್ತಾರೆ. ಅದೇ ಥರ ಮುಂದಿನ ಪ್ರಶ್ನೆ, ಎಂಟನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸಾಂಪ್ರದಾಯಿಕ ಶಕ್ತಿಯ ಆಕರವನ್ನು ಗುರುತಿಸಿ. ಆಪ್ಷನ್ ಎ ಸೌರಶಕ್ತಿ, ಆಪ್ಷನ್ ಬಿ ಅಲೆಗಳ ಶಕ್ತಿ, ಆಪ್ಷನ್ ಡಿ ನೈಸರ್ಗಿಕ ಶಕ್ತಿ, ಆಪ್ಷನ್ ಡಿ ಜೈವಿಕ ಶಕ್ತಿ. ಸರಿಯಾದ ಉತ್ತರ ಆಪ್ಷನ್ ಎ ಸೌರಶಕ್ತಿ ನೋಡ್ರಿ. ಸೌರಶಕ್ತಿ ಸೌರಶಕ್ತಿ ಸರಿಯಾದ ಉತ್ತರ. ಒಂಬತ್ತನೇ ಪ್ರಶ್ನೆ, ಜೀವದ ಉಗಮವಾಗುವಾಗ ಭೂಮಿಯ ವಾತಾವರಣದಲ್ಲಿ ಈ ಕೆಳಗಿನ ಯಾವ ಅನಿಲ ಇರಲಿಲ್ಲಪ್ಪ ಅಂತಂದರೆ ಆಪ್ಷನ್ ಎ ಅಮೋನಿಯಾ ಇರಲಿಲ್ಲ, ಆಪ್ಷನ್ ಬಿ ಹೈಡ್ರೋಜನ್ ಇರಲಿಲ್ಲ, ಆಪ್ಷನ್ ಸಿ ಆಕ್ಸಿಜನ್ ಇರಲಿಲ್ಲ, ಆಪ್ಷನ್ ಡಿ ಮೀಥೇನ್ ಇರಲಿಲ್ಲ ಅಂತ ಹೇಳ್ತಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಆಕ್ಸಿಜನ್ ಇರಲಿಲ್ಲ ನೋಡ್ರಿ. ಹುಟ್ಟೋಕ್ಕಿಂತ ಮುಂಚೆ ಆಕ್ಸಿಜನ್ ಇರಲಿಲ್ಲ, ಆಕ್ಸಿಜನ್ ಇರಲಿಲ್ಲ. ಅದೇ ಥರನಾಗಿ ಮುಂದಿನ ಪ್ರಶ್ನೆ, ಹತ್ತನೇ ಪ್ರಶ್ನೆ, ಜೀವ ವಿಕಾಸವನ್ನು ವಿವರಿಸಲು ಚಾರ್ಲ್ಸ್ ಡಾರ್ವಿನ್ನನು ಪ್ರತಿಪಾದಿಸದೇ ಇದ್ದ ಸಿದ್ಧಾಂತ ಯಾವುದು? ಯಾವುದನ್ನು ಪ್ರತಿಪಾದಿಸಲಿಲ್ಲಪ್ಪ ಅಂತ ಡಾರ್ವಿನ್? ಆಪ್ಷನ್ ಎ ಉಳಿವಿಗಾಗಿ ಹೋರಾಟ, ಆಪ್ಷನ್ ಬಿ ನಿಸರ್ಗದ ಆಯ್ಕೆ, ಆಪ್ಷನ್ ಸಿ ಅರ್ಹ ಜೀವಿಯ ಉಳಿವು, ಆಪ್ಷನ್ ಡಿ ಬಳಕೆ ಮತ್ತು ನಿರ್ಬಳಕೆ ಸಿದ್ಧಾಂತ. ನೋಡ್ರಿ, ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿದೆ. ಆಪ್ಷನ್ ಡಿ ಬಳಕೆ ಮತ್ತು ನಿರ್ಬಳಕೆ ಸಿದ್ಧಾಂತ. ಎಲ್ಲರಿಗೂ ಧನ್ಯವಾದಗಳು Jamadar coaching centreಗೆ ಬಂದಿದ್ದಕ್ಕೆ. ನಾಳೆ ಇದೇ ಟೈಮಿಗೆ ಮತ್ತೆ ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಎಲ್ಲರಿಗೂ ಧನ್ಯವಾದಗಳು.